ಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಂಕರಮಠ ವಾರ್ಡ್ ಅಂತ ಒಂದು ವಾರ್ಡ್ನಲ್ಲಿ 47 ವರ್ಷದಿಂದ ಇಲ್ಲೊಂದು ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಪ್ರಥಮವಾಗಿ ಶುರು ಮಾಡಿದ್ದು ಸುಬ್ರಹ್ಮಣ್ಯ ದೇವಸ್ಥಾನ. ಅದರೊಳಗಡೆ ಶಿವನ ದೇವಸ್ಥಾನ ಇದೆ, ನವಗ್ರಹಗಳಿದೆ, ವಿಘ್ನೇಶ್ವರ ಇದ್ದಾನೆ, ಪಾರ್ವತಿ ದೇವಿ ಇದ್ದಾಳೆ, ಎಲ್ಲ ದೇವಾನ್ ದೇವತೆಗಳನ್ನ ಕೂಡ ಇಲ್ಲೆಲ್ಲ ಬಂದು ಅಡಗಿದೆ. ಇಲ್ಲಿ ದೊಡ್ಡ ಕಲ್ಲಿನ ಬಂಡೆ ಈ ಪೂರ್ತಿ ಇದು ನಾವು ಕಂಡಂಗೆ ಇದನ್ನ. ನಮ್ಮ ಈ ಭಾಗದ ನಮ್ಮ ಕಾರ್ಪೊರೇಟರ್ ನಾಗರಾಜ್ ಅಂತ ಇದ್ರು, ಆ ಸ್ನೇಹಿತರು ಅವರು ಬಹಳ ಮುತುವರ್ಜಿಯಿಂದ ಇದನ್ನ ಕೈ ಎತ್ಕೊಂಡು ಅಲ್ಲಿಂದ ಅವತ್ತು ಶುರು ಮಾಡಿದವರು. ಇವತ್ತು ಸಾವಿರಾರು ಜನ ಬಂದು ಇವತ್ತು ಹೆಚ್ಚು ಕಮ್ಮಿ 20,000 ಜನ ದಾಸೋಹ ಇದೆ, ಅನ್ನದಾಸೋಹ ಇದೆ, ಪ್ರಸಾದ ಇದೆ. ಈಗಾಗಲೇ ನಮ್ಮ ಶಾಸಕರು ಗೋಪಾಲ್ ಅವರು ಬಹಳ ಹೆಚ್ಚಿನ ರೀತಿ ಇದ್ರ ಬಗ್ಗೆ ಆಸಕ್ತಿ ತೋರಿಸಿ ಸದಾ ಸೇವೆಯಲ್ಲಿ ಸಿದ್ಧರಾಗಿದ್ದಾರೆ. ಒಂದನೇದು. ಎರಡನೇದು, ಈಗಾಗಲೇ ನಮ್ಮ ಕೇಂದ್ರ ಮಂತ್ರಿಗಳಾದ ಸೋಮಣ್ಣವರು ಕೂಡ ಬಂದು ದರ್ಶನ ಮಾಡಿ ಇಸ್ಕಾನ್ಗೆ ಹೋಗಿದ್ದಾರೆ. ಇವತ್ತು ಸಂಜೆ ಕಾವಡಿ ಹಬ್ಬ ಇದೆ. ಇಲ್ಲಿ ಬಂದು ಏನಾದ್ರು ಬೇಡ್ಕೊಂಡು ಆ ಪಾದಕ್ಕೆ ನಮಸ್ಕಾರ ಹಾಕೊಂಡು ಹೊಟ್ಟಿದ್ದೆ ಆದ್ರೆ ಎಲ್ಲಾ ಕೆಲಸಗಳು ಆಗುತ್ತೆ ಅಂತ ಎಲ್ಲರೂ ನಂಬಿಕೆ. ಆ ನಂಬಿಕೆಯಿಂದ ಸುಮಾರು ಈ ಕ್ಷೇತ್ರದ ಜನ ಎಲ್ಲ ಪೂರ್ತಿ ಇಲ್ಲಿ ಸೇವೆಯನ್ನು ಮಾಡುವಂಥದ್ದು. ವಿಶೇಷವಾಗಿ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ದೇವಾನ್ ದೇವತೆ ಜಾಸ್ತಿ ದೇವಸ್ಥಾನಗಳಿದೆ. ಅದು ಹೆಸರು ಕೂಡ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಇಟ್ಟಿರೋದ್ರಿಂದ ಗೋಪಾಲಯ್ಯನವರು, ನಮ್ಮ ಶಾಸಕ ಗೋಪಾಲಣ್ಣವರು ತುಂಬಾ ಆಸಕ್ತಿ, ದೇವರ ಮೇಲೆ ಭಕ್ತಿ ಇದೆ ಅವ್ರಿಗೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯ ಸುಮಾರು ನಡೀತಾ ಇದೆ.
ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ಆಶ್ರಯದಲ್ಲಿ 47ನೇ ವರ್ಷದ ಆಡಿಕೃತಿಕ ಮಹೋತ್ಸವವನ್ನ ಅದ್ದೂರಿಯಾಗಿ ಎಲ್ಲ ಭಕ್ತರು ಸೇರಿ ಸೇವಾ ಸಮಿತಿಯ ಸದಸ್ಯರು ಸೇರಿ ಮಾಡ್ತಾ ಇದ್ದಾರೆ. ನಮ್ಮ ನೆಚ್ಚಿನ ಶಾಸಕರು ಹಾಗೂ ಸೇವಾ ಸಮಿತಿಯ ಅಧ್ಯಕ್ಷರಾದ ಗೋಪಾಲಣ್ಣನವರ ಅಧ್ಯಕ್ಷತೆಯಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಇದೀಗ ತಾನೇ ಕೇಂದ್ರದ ಸಚಿವರು, ತುಮಕೂರು ಜಿಲ್ಲಾ ಸಂಸದರಾದ ವಿ ಸೋಮಣ್ಣವರು ಸಹ ದೇವರ ದರ್ಶನವನ್ನು ಪಡೆದು ತೆರಳಿದ್ರು. ಈಗ ಇನ್ನೇನು ಕೆಲವು ಹೊತ್ತಿನಲ್ಲಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಸದಾನಂದ ಗೌಡ ಸಾಹೇಬರು ಹಾಗೂ ಎಚ್.ಎಂ. ರೇವಣ್ಣ ಅವರು, ನರೇಂದ್ರ ಬಾಬಣ್ಣ ಅವರು, ಎಲ್ಲ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರು 47 ವರ್ಷಗಳಿಂದ ನಿರಂತರವಾಗಿ ಒಂದು ದೇವರ ಕಾರ್ಯಗಳನ್ನ ಮಾಡಬೇಕಂದ್ರೆ ಸುಲಭ ಅಲ್ಲ. ಸುಮಾರು 25 ವರ್ಷಗಳಿಂದ ನಮ್ಮ ಪೂಜಾರಿ ದೀಕ್ಷಿತರವರು, ಬಾಬಣ್ಣ ದೀಕ್ಷಿತರವರು ಸಹ ನಿರಂತರವಾಗಿ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಒಂದು 96ರಲ್ಲಿ ನಾಗರಾಜಣ್ಣವರು ಏನೋ ಒಂದು ಸಂದರ್ಭದಲ್ಲಿ ಅಧ್ಯಕ್ಷ ಆದರು ಈ ಒಂದು ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಗೆ. ಆ ಸಂದರ್ಭದಲ್ಲಿ ನಮ್ಮ ಮನೋರಂಜನ್ ಅವರು ಇರ್ಬೋದು, ದಾರಿಕೃಷ್ಣಪ್ಪ ಅವರು ಇರ್ಬೋದು, ರಾಧಾಕೃಷ್ಣ ಅವರು ಇರ್ಬೋದು, ಇನ್ನೂ ಹಲವಾರು ಸುಲೋಚನಮ್ಮರು ಇರ್ಬೋದು, ಸಿ ಪಿ ಸ್ವಾಮಿಯವರು ಇರ್ಬೋದು, ಹಲವಾರು ಜನ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುಣಶೇಖರಣ ಧರ್ಮಕರ್ತರು ಅವರೆಲ್ಲ ಸೇರಿ ಆ ಒಂದು ಕಾರ್ಯಕ್ರಮವನ್ನ 96, 97ರಲ್ಲಿ ನಾಗರಾಜಣ್ಣವರು ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ಹತ್ತಕ್ಕತ್ತರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ ಒಂದು ಗಣೇಶನ ದೇವಸ್ಥಾನ ಏನಿದೆ ಅಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರು. ಅದಾದ ನಂತರ ನಾಗರಾಜಣ್ಣವರು, ಗೋಪಾಲಣ್ಣವರು, ನರೇಂದ್ರ ಬಾಬು ಅಣ್ಣವರು, ಸೇವಾ ಸಮಿತಿಯ ಎಲ್ಲಾ ಸದಸ್ಯರುಗಳು ಸೇರಿ ಜೆಸಿ ನಗರ, ಪ್ರಕಾಶ್ ನಗರ, ಕುರುಬರಳ್ಳಿ, ಮಂಜುನಾಥ್ ನಗರ, ಕಮಲಾನಗರ, ನಂದಿನಿ ಬಡಾವಣೆ, ಲಗ್ಗೆರೆ ಈ ಭಾಗದ ಎಲ್ಲಾ ಜನರು ದೇವರಿಗೆ ದಾನಿಗೆಯನ್ನ ನೀಡುತ್ತಾ ಇವತ್ತು ಈ ಒಂದು ಹಂತಕ್ಕೆ ಬಂದಿದೆ. ಇದಕ್ಕೆ ಎಲ್ಲಾ ಕಾರಣಕರ್ತರು, ಎಲ್ಲ ನಮ್ಮ ಸಾರ್ವಜನಿಕರು ಹಾಗೂ ದಿವಂಗತ ನಾಗರಾಜಣ್ಣವರು, ಗೋಪಾಲಣ್ಣವರು ಅಂತ ಹೇಳಕ್ಕೆ ನಾವು ಸೇವಾ ಸಮಿತಿಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಹಾಗೂ ಇದೀಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ವೆಂಕಟರೆಡ್ಡಿ ಅಣ್ಣವರು ಕಳೆದ 10-15 ವರ್ಷಗಳಿಂದ ನಿರಂತರವಾಗಿ ಯಾವುದೇ ಲೋಪವಿಲ್ಲದೆ ಲೆಕ್ಕಾಚಾರವನ್ನ ನೋಡಿಕೊಂಡು ಬರುವಂತ ಭಕ್ತಾದಿಗಳಿಗೆ ಯಾವ ಸಂದರ್ಭದಲ್ಲಿ ಯಾವ ಕಾರ್ಯಗಳನ್ನ ಆಗ್ಬೇಕು ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಇವತ್ತು 50,000ಕ್ಕೂ ಹೆಚ್ಚಿನ ಜನ ಬರುವಂತ ನಿರೀಕ್ಷೆ ಇದೆ. ಬರುವಂತ ಎಲ್ಲ ಭಕ್ತಾದಿಗಳಿಗೆ ನಾಗರಾಜಣ್ಣವರ ಕುಟುಂಬ, ನಮ್ಮ ನಾಗರಾಜಣ್ಣವರ ಕುಟುಂಬ, ರೆಡ್ಡಿಯಣ್ಣವರ ಕುಟುಂಬ ಹಾಗೂ ಇನ್ನೊಬ್ಬ ರೆಡ್ಡಿಯವರು ಇದ್ದಾರೆ, ಅವರು ಸಹ ಕುಟುಂಬದವರು ಸೇರಿ ಸುಮಾರು 50,000ಕ್ಕೂ ಹೆಚ್ಚಿನ ಒಂದು ಲಾಡು ಪ್ರಸಾದವನ್ನ ವಿನಿಯೋಗ ಮಾಡ್ತಾ ಇದ್ದೇವೆ. ಹಾಗೂ ನಮ್ಮ ನಾಗರಾಜಣ್ಣವರು ಖಜಾಂಜಿಯಾಗಿ ದೇವಸ್ಥಾನದ ಆವರಣದಲ್ಲಿ ಬಹುಶಃ ಯಾವುದೇ ಲೆಕ್ಕಾಚಾರ ಇದ್ರು ಎಲ್ಲವನ್ನು ನೋಡಿಕೊಂಡು ಅವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಮನೋರಂಜನ್ ಅವರು ಬಹಳಷ್ಟು, ನಮ್ಮ ಮಂಗಿಲಾಲ್ ಅಣ್ಣ ಇದ್ದಾರೆ, ಮೇಘನಾಥ್ ಅಣ್ಣ ಇದ್ದಾರೆ, ಬಹಳಷ್ಟು ಕಾರ್ಯಕರ್ತರು 80 ಜನ ಹೆಸರು ಹೇಳ್ಬೇಕಾಗತ್ತೆ. ಅವರು ಎಲ್ಲರ ಒಂದು ಸಹಕಾರದೊಂದಿಗೆ ಈ ಕೆಲಸಗಳನ್ನ ಆಗ್ತಾ ಇದೆ. ಹಾಗೂ ದೇವಸ್ಥಾನದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗೋಪಾಲಣ್ಣವರು ನಮ್ಮ ದುರ್ಗಾ ಪರಮೇಶ್ವರಿ ತಾಯಿ ಇರ್ಬೋದು, ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ, ರಾಮಾಂಜನೇಯ ಸ್ವಾಮಿಗೆ ದೇವಸ್ಥಾನದಲ್ಲಿ ಎಲ್ಲ ಹೂವಿನ ಎಲ್ಲಾ ದೇವರುಗಳ ಹೂವಿನ ಅಲಂಕಾರವನ್ನ ಈ ಕ್ಷೇತ್ರದ ಶಾಸಕರು ಹಾಗೂ ಸೇವಾ ಸಮಿತಿ ಅಧ್ಯಕ್ಷರಾದ ಗೋಪಾಲನವರು ಹಾಗೂ ಹೇಮಲತಾ ಗೋಪಾಲಯ್ಯನವರು ಅವರ ಕುಟುಂಬದ ವತಿಯಿಂದ ಹೂವಿನ ಅಲಂಕಾರವನ್ನ ಮಾಡ್ತಿದ್ದಾರೆ. ಹಾಗೂ ಜಯರಾಮಣ್ಣವರು ಹೆಚ್ಚಿನ ಸಹಕಾರವೂ ಸಹ ಈ ಸಂದರ್ಭದಲ್ಲಿ ನಮ್ಮ ನಮ್ಮ ಸೇವಾ ಸಮಿತಿಯಲ್ಲಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದು ಸಾರ್ವಜನಿಕರ ಟ್ರಸ್ಟ್ ಆಗಿರೋದ್ರಿಂದ ಬಹುಶಃ ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಜಾತಿ ಇಲ್ಲ. ಇಲ್ಲಿ ಒಂದೇ ಮಾತು, ಏನು ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ಪುರುಷ ತಾಯಿ, ವಿನಾಯಕನ ಹೆಸರನ್ನ, ರಾಮಾಂಜನೇಯ ಹೆಸರನ್ನ ಜಪವನ್ನ ಮಾಡುವಂತ ನಾವೆಲ್ಲ ಕಲಿತಾ ಇದ್ದೇವೆ. ಬನ್ನಿ ಭಕ್ತರೇ, ನಿಮ್ಮ ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನ ಮಾಡಿ ಆಡಿಕೃತಿಕ ಮಹೋತ್ಸವದಲ್ಲಿ ಕಾವಡಿ ತಂದಂತ ಎಲ್ಲ ಭಕ್ತರಿಗೂ ಈ ಸಂದರ್ಭದಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ತಾ ನಾನು ಮತ್ತೊಮ್ಮೆ ಭಕ್ತರಿಗೆ ನಾನು ಕೇಳ್ಕೊಂತೆ ಸರ್. ಬರ್ತಾ ಇದ್ದಾರೆ. ಹಾಗೂ ನಮ್ಮ ಮನೋರಂಜಿತಮ್ಮ ಅವರು ಬಹಳಷ್ಟು ಹಿರಿಯರಿದ್ದಾರೆ. ಅವರೆಲ್ಲರ ಒಂದು ಅನುಗುಣವಾಗಿ ಇವತ್ತು ದೇವಸ್ಥಾನ ಮುನ್ನಡೆಯುತ್ತಾ ಇದೆ. ನಮ್ಮ ಕಲ್ಮಣ್ಯ ಅಣ್ಣವರು, ನಮ್ಮ ಮೇಘನಾಥ್ ಅಣ್ಣವರು, ನಮ್ಮ ಮಂಗಿಲಾಲ್ ಸರ್ ಅವರು, ಬಹಳಷ್ಟು ಜನ ಹಿರಿಯರು ಇದ್ದಾರೆ. ನಮ್ಮ ನಾಗಕೃಷ್ಣವರ ಕುಟುಂಬದವರು, ಮಾರ್ಕಂಡೇಯನವರ ಕುಟುಂಬದವರು, ರಾಧಾಕೃಷ್ಣನವರ ಕುಟುಂಬದವರು, ಸುರೇಶನ ಕುಟುಂಬದವರು, ನಮ್ಮ ವರದರಾಜನ ಅವರ ಮಗನಾದ ಕುಮಾರ್ ಅವರು ಇದ್ದಾರೆ. ಬಹುಶಃ ಇದು ಒಂದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆದಂತಲ್ಲ, ಭಕ್ತರು ನೇರವಾಗಿ ದೇವರಿಗೆ ಸಲ್ಲಿಸುವಂತಹ ಕಾರ್ಯಗಳು ನಡೀತಾ ಇದೆ. 47 ಆಗಿದೆ, ಬಹುಶಃ 50ನೇ ವರ್ಷ ಇನ್ನೂ ಅತ್ಯಂತ ವಿಜೃಂಭಣೆಯಾಗಿ ಅದು ಎಲ್ಲ ಯಾರ್ಯಾರು ಸೇವೆಯನ್ನ ಸಲ್ಲಿಸಿದ್ದಾರೆ ದೇವರಿಗೆ, ಅವರಿಗೆಲ್ಲ ಒಂದು ಸವಿ ನೆನಪನ್ನು ಕೊಡಬೇಕು ಅಂತ ನಾವು ಮುಂದಿನ ದಿನಗಳಲ್ಲಿ ನಿರ್ಧಾರವನ್ನು ಮಾಡ್ತೇವೆ ಸರ್.
ಈ ವರ್ಷ ನಾವು 47ನೇ ವರ್ಷದ ಆಡಿಕೃತಿಕ ಮಹೋತ್ಸವಕ್ಕೆ ಸುಮಾರು ಒಂದು 50,000 ಲಾಡುಗಳನ್ನು ಮಾಡಿಸಿ ಪ್ರತಿ ಭಕ್ತರಿಗೂ ಮತ್ತು ಸಹ ಲಾಡನ್ನು ನೀಡ್ತಾ ಇದ್ದೀವಿ. ಅದೇ ತರ ನಮ್ಮ ಗೋಪಾಲಣ್ಣವರು ಮತ್ತೆ ಎಲ್ಲ ದೇವಾಲಯಗಳಿಗೆ ಹೂವಿನ ಅಲಂಕಾರ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಕೆಳಗಡೆ ಗೇಟ್ ಹತ್ರ ಒಂದು ಪ್ರಸಾದ ನೀಡ್ತಾ ಇದ್ದೀವಿ. ಎಲ್ಲಾರು ಇದನ್ನು ಸ್ವೀಕರಿಸಿ ದೇವರು ಎಲ್ಲರಿಗೂ ಆಯುಷ್ ಆರೋಗ್ಯ ನೀಡಲಿ ಅಂತ ಕೇಳ್ಕೊಂತ ಇದ್ದೀವಿ.
ವಿಶೇಷವಾಗಿ ಈ ದಿವಸ 47ನೇ ಆಡಿಕೃತಿಕ ಪೂಜಾ ಮಹೋತ್ಸವವನ್ನ ವೈಭವಯುತವಾಗಿ ನಮ್ಮ ದೇವಾಲಯದ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಕೆ ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ವೆಂಕಟರೆಡ್ಡಿ ಅವರು, ನಮ್ಮ ಖಜಾಂಚಿಗಳಾದಂತಹ ಕಾಂಟ್ರಾಕ್ಟರ್ ನಾಗಣ್ಣವರು ಮತ್ತು ಉಪಾಧ್ಯಕ್ಷರಾದಂತಹ ರಾಘವೇಂದ್ರ ನಾಗರಾಜ್ ಅವರು ಮತ್ತು ಉಪಾಧ್ಯಕ್ಷರಾದಂತಹ ನಮ್ಮ ಜಯರಾಮಣ್ಣವರು, ನಮ್ಮ ಕಮಿಟಿ ಸದಸ್ಯರಾದ ಸುರೇಂದ್ರ ಅವರು, ಮಾಂಗಿಲಾಲ್ ಅವರು ಮತ್ತೆ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿ, ವಿಶೇಷವಾಗಿ ಆ ಭಕ್ತಾದಿಗಳ ಒಂದು ಸಹಾಯಪೂರ್ವಕವಾಗಿ ಈ ದಿವಸ ಸ್ವಾಮಿಗೆ ಪ್ರಾತಃ ಕಾಲ 2 ಗಂಟೆಗೆ ಅಭಿಷೇಕ, ಫಲಪಂಚಾಮೃತ ಅಭಿಷೇಕಾದಿಗಳನ್ನ, ರುದ್ರಾಭಿಷೇಕಾದಿಗಳನ್ನ ಮಾಡಿ ಈಗ ಸ್ವಾಮಿಗೆ ವಿಶೇಷವಾಗಿ ರಜತ ಕವಚ ಪೂರ್ವಕವಾಗಿ ಶುಷ್ಕ ಫಲ ಅಲಂಕಾರವನ್ನ ಮಾಡಿದ್ದೀವಿ. ಇವತ್ತು ಬೆಳಗ್ಗೆ 6:30ಕ್ಕೆ ಮಹಾಮಂಗಳಾರತಿ ಆಗಿದೆ. ರಾತ್ರಿ 11 ಗಂಟೆವರೆಗೂ ನಿರಂತರವಾಗಿ ಭಕ್ತಾದಿಗಳು ಹರಕೆ ಕಾವಡಿ ಹರಕೆಗಳನ್ನ ಹೊತ್ತುಕೊಂಡು ಬರ್ತಾರೆ. 47 ವರ್ಷಗಳ ಸಂಪೂರ್ಣವಾಗಿ ದೇವಸ್ಥಾನದ ಇತಿಹಾಸ ಇದೆ. ಎಲ್ಲ ಪ್ರತಿಯ ಬರುವ ದೇವಾಲಯಕ್ಕೆ ಬರುವಂತ ಎಲ್ಲ ಭಕ್ತಾದಿಗಳಿಗೆ ಈಗಾಗಲೇ ನಮ್ಮ ಸಂಸ್ಥೆ ವತಿಯಿಂದ ಒಂದು 60,000 ಲಾಡುಗಳನ್ನ ನಾವು ಮಾಡಿದ್ದೀವಿ. ಮತ್ತೆ ವಾಲಂಟಿಯರ್ ಆಗಿ ಕೆಳಗಡೆ ಆ ಭಕ್ತ ಮಹಾಶಯರುಗಳು ಅನ್ನದಾನವನ್ನು ಸಹ ಮಾಡ್ತಾ ಇದ್ದಾರೆ. ಇನ್ನೇನು 11 ಗಂಟೆಗೆ ಸರಿಯಾಗಿ ವಿಶ್ವವಿಖ್ಯಾತ ಬ್ರಹ್ಮಾಂಡ ಗುರುಜಿಗಳು ದೇವಾಲಯಕ್ಕೆ ಆಗಮಿಸಲಿದ್ದಾರೆ. ಮತ್ತೆ ನಮ್ಮ ಕೇಂದ್ರ ಸಚಿವರಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಆಗಮಿಸಲಿದ್ದಾರೆ. ಈಗಾಗಲೇ ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವರಾದಂತಹ ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರು ಆ ಸ್ವಾಮಿಯ ದರ್ಶನವನ್ನ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಅನೇಕ ಸರ್ಕಾರದ ಜನಪ್ರತಿನಿಧಿಗಳು ಮತ್ತೆ ನಮ್ಮ ಕ್ಷೇತ್ರದ ಎಲ್ಲ ಮುಖ್ಯ ಪದಾಧಿಕಾರಿಗಳು ಇರ್ಬೋದು, ಮತ್ತೆ ಮುಖ್ಯಸ್ಥರುಗಳಿರ್ಬೋದು, ಮುಖಂಡರುಗಳಿರ್ಬೋದು, ಮತ್ತೆ ಸುತ್ತಮುತ್ತಲಿನ ನಮ್ಮ ಒಂದು 14 ಲೇಔಟ್ನ ಎಲ್ಲ ಭಕ್ತಾದಿಗಳು ದೇವಾಲಯಕ್ಕೆ ಈ ದಿವಸ ವಿಶೇಷವಾಗಿ ಆಗಮಿಸಿ ಆ ಭಗವಂತನ ಕೃಪೆಯನ್ನ ಪಡಿತಾ ಇದ್ದಾರೆ. ಇದೊಂದು ವಿಶೇಷವಾದಂತಹ ಹಬ್ಬ, ಕಾವಡಿ ಹಬ್ಬ ಅಂದ್ರೆ ಆ ಸ್ವಾಮಿಗೆ ತುಂಬಾ ವಿಶೇಷಕರವಾದಂತಹ ಹಬ್ಬ. ಹಾಗಾಗಿ ಎಲ್ಲರಿಗೂ ದೇವಾಲಯದಲ್ಲಿ ಆ ತೀರ್ಥ ಪ್ರಸಾದ ವ್ಯವಸ್ಥೆ ಇದೆ. ಮತ್ತೆ ಎಲ್ರಿಗೂ ಉಚಿತವಾಗಿ ದೇವಾಲಯ ಮಹಾಪ್ರಸಾದದ ಲಾಡು ಪ್ರಸಾದವನ್ನು ಸಂಸ್ಥೆಯಲ್ಲಿ ನಾವು ಈಗಾಗಲೇ ನೀಡಲಾಗ್ತಾ ಇದ್ದೇವೆ. ಎಲ್ರಿಗೂ ಭಗವಂತ ಅನುಗ್ರಹ ಆಗಲಿ, ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡುತ್ತಾ ಧನ್ಯವಾದಗಳು.